ಈ ದಿನದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಗೋವಿನ ಪೂಜೆಯ ಮಹತ್ವ ಏನಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ರಿ, ಹಾಗೆ ಯಾವ ರೀತಿಯಾಗಿ ಪೂಜೆಯನ್ನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಚಂದ್ರಶೇಖರ್ ಅಂತ ಹುಬ್ಬಳ್ಳಿಯಿಂದ, ಇವರ ಜನ್ಮ ದಿನಾಂಕ ಹದಿನೇಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರ, ಬೆಳಗ್ಗೆ ಹತ್ತು ನಲವತ್ತೈದು. ಭವಿಷ್ಯ ಹೇಗಿದೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಚಂದ್ರಶೇಖರ್ ಅವರ ಪ್ರಶ್ನೆ, ಮುಂದಿನ ಜೀವನ ಹೇಗಿರ್ತದೆ ಅಂತ ಕೇಳಿದ್ದಾರೆ, ವೃತ್ತಿ ಇತ್ಯಾದಿ. ನೋಡೋಣ, ಜಾತಕ ನೋಡೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನವಾಗಿದೆ. ಲಗ್ನಾಧಿಪತಿ ಕರ್ಮಸ್ಥಾನದಲ್ಲಿದ್ದಾನೆ, ಕರ್ಮಾಧಿಪತಿ ಲಾಭದಲ್ಲಿದ್ದಾನೆ, ಲಾಭಾಧಿಪತಿ ಜೊತೆಗಿದೆಲ್ಲ ತುಂಬ ಒಳ್ಳೆಯ ಲಕ್ಷಣ ರೀ. ನಿಮ್ಮ ಜಾತಕ ತುಂಬ ಚೆನ್ನಾಗಿದೆ. ಈಗ ರವಿದಶೆಯಲ್ಲಿ ತಮಗೆ ಶನೈಶ್ಚರನ ಕಾಲ ನಡೀತಾ ಇದೆ. ನೋಡಿ, ಜಾತಕ ಚೆನ್ನಾಗಿದೆ. ಸಮಯ ಸ್ವಲ್ಪ ಮುಂದಿನ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ವರೆಗೆ ಸ್ವಲ್ಪ ನಿಮಗೆ ಸಾಧಾರಣವಾಗಿ ನಿಧಾನಗತಿಯಲ್ಲಿದೆ. ಯಾವುದು ಬಹಳ ಬೇಗ ಆಗೋದಿಲ್ಲ, ಅಂದರೆ ಬೇಗ ಫಲ ಸಿಗೋದಿಲ್ಲ. ಅದು ನಿಮಗಿರ್ತಕ್ಕಂಥ ತೊಡಕು. ಇರಲಿ, ಆತಂಕ ಬೇಡ, ಏನು ಅಂಥ ಪ್ರಮಾದ ಏನೂ ಇಲ್ಲ. ಹೀಗಾಗಿ ಮುಂದೆ ತುಂಬ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ನಂತರದಲ್ಲಿ ಉತ್ತಮವಾದ ದಿನಗಳು ಪ್ರಾರಂಭವಾಗುತ್ತೆ. ಕೆಲಸ, ವಿವಾಹ ಇತ್ಯಾದಿ ಎಲ್ಲ ಅನುಕೂಲಗಳು ಇದ್ದಾವೆ. ವಿವಾಹಕ್ಕೆ ಗುರು ಶನಿ ಎರಡು ಗ್ರಹಗಳ ಶಾಂತಿ ಮಾಡಿಸಿ ವಿವಾಹ ಪ್ರಯತ್ನ ಮಾಡಿದ್ರೆ ಬಹಳ ಒಳ್ಳೆಯದು. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ರಬಕವಿ ಅಂತ ಬಾಗಲಕೋಟೆಯಿಂದ, ಇವರ ಜನ್ಮ ದಿನಾಂಕ ಹತ್ತೊಂಬತ್ತನೇ ತಾರೀಕು ಮೂರನೇ ತಿಂಗಳು ಸಾವಿರದ ಒಂಬೈನೂರ ಅರವತ್ತೊಂದು, ಬೆಳಗಿನ ಜಾವ ನಾಲ್ಕು ಇಪ್ಪತ್ತ್ಮೂರು. ಆರೋಗ್ಯ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಬಕವಿಯವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನ. ಲಗ್ನದಲ್ಲಿ ಗುರು ಶನಿಯರಿದ್ದಾರೆ. ವ್ಯಯಾಧಿಪತಿ ಗುರು ಲಗ್ನವನ್ನು ಸೇರಿದ್ದಾನೆ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಈಗ ರಾಹು ದಶೆಯಲ್ಲಿ ಈಗ ತಮಗೆ ರವಿ ಭುಕ್ತಿ ನಡೀತಾ ಇದೆ. ನೋಡಿ, ಅಕ್ಟೋಬರ್ ನಂತರ ನಿಮಗೆ ಸ್ವಲ್ಪ ಅನುಕೂಲ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೆ ಸ್ವಲ್ಪ ಅಷ್ಟಮಾಧಿಪತಿ ಕಾಲ ಅಲ್ವಾ, ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ಈಶ್ವರ ಸನ್ನಿಧಾನ ಇದ್ದರೆ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸಿ, ತುಂಬ ತುಂಬ ಅನುಕೂಲ ಆಗುತ್ತೆ. ರುದ್ರಾಭಿಷೇಕ ಮಾಡಿಸಿ ಸ್ವಲ್ಪ ತೀರ್ಥ ಸೇವನೆ ಮಾಡಿ, ಆರೋಗ್ಯದಲ್ಲಿ ಬಲ ಬರ್ತದೆ, ಆಮೇಲೆ ಸರಿ ಹೋಗುತ್ತೆ, ಆತಂಕ ಏನು ಬೇಡ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪ್ರಜ್ವಲ್ ಅಂತ ವಿಜಯನಗರದಿಂದ, ಇವರ ಜನ್ಮ ದಿನಾಂಕ ಆರನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಹನ್ನೆರಡು, ಮಧ್ಯಾಹ್ನ ಮೂರು ಐವತ್ತೈದು. ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಪ್ರಜ್ವಲ್ ಅವರ ಪ್ರಶ್ನೆ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ಹಾಗೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಪಂಚಮಾಧಿಪತಿ ಶನೈಶ್ಚರ ವ್ಯಯದಲ್ಲಿದ್ದಾನೆ. ಸ್ವಲ್ಪ ಆಲಸ್ಯ ಇರ್ತದೆ.
ಈ ಆಲಸ್ಯವನ್ನು ಬಿಟ್ಟರೆ ಅದು ಯಾರು ಬಿಡಬೇಕು? ನೀವೇ ಬಿಡಬೇಕು. ಈಗ ಪ್ರಸ್ತುತ ನಿಮಗೆ ರವಿ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರಾಹುವಿನ ಭುಕ್ತಿ ನಡೀತಾ ಇದೆ. ನೋಡಿ, ರಾಹು ನಿಮ್ಮ ಜಾತಕದಲ್ಲಿ ದ್ವಿತೀಯದಲ್ಲಿ ಅಂದರೆ ವಿದ್ಯಾಭ್ಯಾಸದ ಸ್ಥಾನದಲ್ಲೇ ಇದ್ದಾನೆ. ಹೀಗಾಗಿ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಸ್ವಲ್ಪ ಜೇನು ಮತ್ತು ರಸಬಾಳೆ, ಬಾಳೆಹಣ್ಣು ಅದನ್ನು ತಗೊಂಡು ಹೋಗಿ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಿ. ಪ್ರತಿ ಮಂಗಳವಾರ ಮಂಗಳವಾರ ಮಾಡ್ತಾ ಬನ್ನಿ, ಅದು ನಿಮಗೆ ತುಂಬ ಸಹಾಯವಾಗುತ್ತೆ, ಬೇಕು ಅದು. ಆದರೆ ಚೆನ್ನಾಗಿದೆ. ಭಾಗ್ಯಾಧಿಪತಿ ಭಾಗ್ಯದಲ್ಲಿರೋದ್ರಿಂದ ಬದುಕು ತುಂಬ ಬಂಗಾರವಾಗಿರ್ತದೆ, ಅದರಲ್ಲಿ ನೀವು ಯೋಚನೆ ಬೇಡ. ಈಗ ಮೈ ಮರಿಬಾರದು ಓದುವಾಗ. ಹೀಗಾಗಿ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪ್ರವೀಣ್ ನಾಯಕ್ ಅಂತ ಉಡುಪಿಯಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೈದನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೊಂದು ಬೆಳಗ್ಗೆ ಒಂಬತ್ತು ಹದಿನೈದು. ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಪ್ರವೀಣ್ ನಾಯ್ಕ ಅವರ ಪ್ರಶ್ನೆ ಆರ್ಥಿಕ ಸ್ಥಿತಿ ಬಗ್ಗೆ ಕೇಳಿದ್ದಾರೆ, ಅನಾನುಕೂಲ ಇದೆ, ನೋಡೋಣ.
ಹೌದು.
ನೋಡಿ, ತಮ್ಮದು ಮಕರ ಲಗ್ನ, ಲಗ್ನದ ಅಧಿಪತಿ ಲಗ್ನದಲ್ಲೇ ಇದ್ದಾನೆ, ಧನಾಧಿಪತಿಯೂ ಅವನೇ. ಅಂದರೆ ಹಣ ಯಾರು ತಂದುಕೊಡ್ಬೇಕು ನಿಮಗೆ? ಧನಾಧಿಪತಿ. ಅವನು ಎಲ್ಲಿದ್ದಾನೆ? ಲಗ್ನದಲ್ಲೇ ಇದ್ದಾನೆ. ತುಂಬ ಒಳ್ಳೆಯದಿದು. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥ ಟೈಮ್ ಚಂದ್ರದಶೆಯಲ್ಲಿ ಚಂದ್ರಭುಕ್ತಿ ನಡೀತಾ ಇದೆ. ನೋಡಿ, ನಿಮ್ಮ ಜಾತಕದಲ್ಲಿ ಚಂದ್ರ ಅಷ್ಟಮದಲ್ಲಿದ್ದಾನೆ, ಹೀಗಾಗಿ ಸ್ವಲ್ಪ ತೊಡಕಾಗ್ತಾ ಇದೆ. ಅಷ್ಟಮ ಸ್ಥಾನದಲ್ಲಿರುವ ಗ್ರಹ, ಅಷ್ಟಮಾಧಿಪತಿ, ಇವರ ಕಾಲಗಳಲ್ಲಿ ಸ್ವಲ್ಪ ನಮಗೆ ಕಿರಿಕಿರಿ ಉಂಟಾಗುತ್ತೆ. ಆದರೆ ನಿಮಗೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ನಂತರದಲ್ಲಿ ಲಾಭಾಧಿಪತಿ ಕಾಲ ಶುರುವಾಗುತ್ತೆ. ಲಾಭಾಧಿಪತಿ ಕಾಲದಲ್ಲಿ ನಿಮಗೆ ಲಾಭಾಧಿಪತಿ ಲಾಭಸ್ಥಾನದಲ್ಲೇ ಇದ್ದಾನೆ, ಹೀಗಾಗಿ ಧನ ಲಾಭವು ದಿನೇ ದಿನೇ ಅಂತ ಪ್ರತಿ ದಿವಸ ಹಣವನ್ನು ಕಾಣ್ತೀರಾ. ಯಾವಾಗ? ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ನಂತರ. ಅಲ್ಲಿವರೆಗೆ ಪ್ರತಿ ದಿವಸ ಅಮ್ಮನವರ ಸನ್ನಿಧಾನಕ್ಕೆ, ಅಂದರೆ ಮಹಾಲಕ್ಷ್ಮಿ ಸನ್ನಿಧಾನ ಇದ್ದರೆ ಅಲ್ಲಿಗೆ ನೀವು ಪ್ರತಿ ಸೋಮವಾರ ಸೋಮವಾರ ಸ್ವಲ್ಪ ಹಾಲನ್ನು ಸಮರ್ಪಣೆ ಮಾಡಿ. ಇಲ್ಲಿವರೆಗೆ ಎರಡು ಸಾವಿರದ ಇಪ್ಪತ್ತ ಐದು ಏಪ್ರಿಲ್ವರೆಗೆ ಅನುಕೂಲ ಆಗುತ್ತೆ, ಚಿಂತೆ ಬೇಡ, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಮುಂದೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.